ವಂದೇ ಮಾತರಂ ಗೀತೆ 150 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕೋಲಾರದ ಬಿಜೆಪಿ ಕಚೇರಿಯಲ್ಲಿ ಗೀತ ಗಾಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಓಂ ಶಕ್ತಿ ಚಲಪತಿ, ಮಾಜಿ ಶಾಸಕ ಮಂಜುನಾಥ ಗೌಡ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
তুমি ಹೃದಿ তুমি ಮರ್ಮ ನೀಡುವಂತಹ ತಾಯಿ ನೀನು ಶ್ಯಾಮಲ. ಇಂತಹ ಹಾಡನ್ನ ನಾವು ಸೆಕೆಂಡ್ ಕ್ಲಾಸ್.
ಮಾತರಂ.
ಬಂಕಿಮ ಚಂದ್ರ ಚಟರ್ಜಿಯವರು ರಚಿಸಿರುವಂತಹ
ಈ ವೇಳೆ ಓಂ ಶಕ್ತಿ ಚಲಪತಿ, ವಂದೇ ಮಾತರಂ ಗೀತೆ ನಮ್ಮನ್ನು ಸದಾ ಪ್ರೇರಣೆ ನೀಡುವ ಶಕ್ತಿ ಹೊಂದಿದೆ. ದೇಶಭಕ್ತಿ ಹೆಚ್ಚಿಸಲು ಈ ಹಾಡು ನಮಗೆ ಪ್ರೇರಣೆಯಾಗಿದೆ ಎಂದರು.
ಮುಂದೆ 150 ಜನ ಈ ವಂದೇ ಮಾತರಂ ಮಾಡೋ ಮುಖಾಂತರ ಈ ಒಂದು ಆಚರಣೆ ಮಾಡಬೇಕು ಅನ್ನೋ ಒಂದು ಏನು ರಾಷ್ಟ್ರೀಯ ಅಧ್ಯಕ್ಷರು ಮತ್ತೆ ರಾಜ್ಯ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಈ ಒಂದು ಹಾಡನ್ನ ಹಾಡೋ ಮುಖಾಂತರ ಒಂದು ಏನು ಸಂಕಲ್ಪ ಮಾಡೋ ಮುಖಾಂತರ ಆಚರಣೆ ಮಾಡ್ತಿದ್ರಿ.